ಸಾರ್ವಜನಿಕರು ಪೊಲೀಸರೊಂದಿಗೆ ಸಹಕರಿಸಿ ಡಿವೈಎಸ್ಪಿ ಮುರಳೀಧರ್. ಹಿಂದೂ ಮುಸ್ಲಿಂ ಬಾಂಧವರು ಸೌಹಾರ್ದತೆಯಿಂದ ಮುಂಬರುವ ಯುಗಾದಿ, ರಂಜಾನ್ ಮತ್ತು ಯಲ್ಲಮ್ಮ ದೇವಿ ಕರಗ ಮಹೋತ್ಸವವನ್ನು ಶಾಂತ ರೀತಿಯಿಂದ ಆಚರಿಸಬೇಕು. ಎಲ್ಲರೂ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬಾರದಂತೆ ನಡೆದುಕೊಳ್ಳಬೇಕೆಂದು ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಮುರಳೀಧರ್ ಹೇಳಿದರು. ಶಿಡ್ಲಘಟ್ಟ ನಗರ ಠಾಣೆಯಲ್ಲಿ ಗುರುವಾರ ನಡೆದ ಶಾಂತಿ ಸಭೆಯಲ್ಲಿ ಅವರು ಮಾತನಾಡಿದರು. ಮೊದಲಿನಿಂದಲೂ ಹಿಂದೂ ಮುಸ್ಲಿಂ ಬಾಂಧವರಲ್ಲಿ ಶಾಂತಿ ಸೌಹಾರ್ದತೆ ನೆಲೆಸಿದ್ದು, ಬೇರೆ ನಗರಗಳಿಗೆ ಹೋಲಿಸಿದರೆ ಶಿಡ್ಲಘಟ್ಟ ಭಾವೈಕ್ಯತೆಗೆ ಹೆಸರಾಗಿದೆ. ಮುಂದೆಯೂ ಇದೇ ರೀತಿ ಹಬ್ಬಗಳನ್ನು ಆಚರಿಸಿ, ಜೊತೆಗೆ ಯುಗಾದಿ ಹಬ್ಬದ ಪ್ರಯುಕ್ತ ಜೂಜಾಟ ಸೇರಿದಂತೆ ಕೋಳಿ ಪಂದ್ಯ ಆಡುವುದು ಗಮನಕ್ಕೆ ಬಂದರೆ ಮುಲಾಜಿಲ್ಲದೆ ನಿರ್ದಾಕ್ಷಿಣ್ಯವಾಗಿ ಕ್ರಮವಹಿಸಲಾಗುವುದು ಎಂದರು. ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್ ಮಾತನಾಡಿ, ಏಕಕಾಲದಲ್ಲಿ ಹಬ್ಬಗಳು ಬಂದಿರುವ ಹಿನ್ನೆಲೆಯಲ್ಲಿ ಈಗಾಗಲೇ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಇಲಾಖೆಯಿಂದ ಸೂಕ್ತ ಪೊಲೀಸ್ ಬಂದೋಬಸ್ತ್ ಆಯೋಜನೆ ಮಾಡಿದ್ದು, ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ ಎಂದರು. ವಿವಿಧ ಧರ್ಮಗಳ ಮುಖಂಡರು, ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್, ನಗರ ಠಾಣೆ ಪಿಎಸ್ಐ ವೇಣುಗೋಪಾಲ್ ಸೇರಿದಂತೆ ಸಿಬ್ಬಂದಿ ಹಾಜರಿದ್ದರು.
ಪವಿತ್ರ ಹಬ್ಬಗಳಾದ ಯುಗಾದಿ, ರಂಜಾನ್ ಬಂದಿದೆ. ಅದರ ಜೊತೆ ಶ್ರೀ ರೇಣುಕಾ ಕರಗನೂ ಸಹ ಅದೇ ದಿವಸ ಬರ್ತಾ ಇದೆ. ಅದಕ್ಕೋಸ್ಕರ ಒಂದು ಶಾಂತಿ ಸಭೆ ಏರ್ಪಡಿಸಬೇಕಂತ ಕೇಳಿದಾಗ ಸರ್ಕಲ್ ಇನ್ಸ್ಪೆಕ್ಟರ್ ಅವರು ಎಲ್ಲಾ ಮುಖಂಡರು, ಎಲ್ಲಾ ಜನಾಂಗದವರೊಂದಿಗೆ ಒಂದು ಶಾಂತಿ ಸಭೆ ಇವತ್ತು ಏರ್ಪಡಿಸಿದ್ದಾರೆ. ಕೆಲವೊಂದು ಪಟ್ಟಣಗಳಲ್ಲಿ ಶಾಂತಿ ಸಭೆ ಅಂದ್ರೆ ಒಂದು ಕೋಮುಗೆ ಸಂಬಂಧಪಟ್ಟ ಮಾತ್ರ ಕರೆದು ನನಗೆ ತುಂಬಾ ಆಶ್ಚರ್ಯ ಆಗ್ತಾ ಇತ್ತು. ಕೇಳ್ತಾ ಇದ್ದೆ ನಾನು, ಯಾಕೆ ಅಂತ ಟೌನ್ಗಳಲ್ಲಿ ಕೇಳ್ತಾ ಇದ್ದೆ. ಸೊ ಅದರದ್ರ ಅದರ ಸರ್ಕಮ್ಸ್ಟೆನ್ಸಸ್ ತಕ್ಕಂಗೆ ಅವರು ಏರ್ಪಡಿಸ್ಬೋದು ಅಂತ ಸುಮ್ಮನೆ ನನಗೆ ಅವ್ರಿಗೆ ಸೂಚನೆ ನೀಡ್ತಾ ಇದ್ದೆ. ಬಟ್ ಶಿಡ್ಲಘಟ್ಟ ನಗರ ಭಾವೈಕ್ಯತೆಗೆ ಒಂದು ಪ್ರತೀಕ ಅಂತ ಹೇಳ್ಬೋದು. ಇದೇ ಟ್ರೆಂಡ್ ಅನ್ನು ನೀವೆಲ್ಲ ಕಂಟಿನ್ಯೂ ಮಾಡ್ಕೊಂಡು ಹೋದ್ರೆ ಶಿಡ್ಲಘಟ್ಟ ನಗರಕ್ಕೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಅತ್ಯಂತ ಮಹೋನ್ನತವಾದ ಸ್ಥಾನಮಾನ ಇರುತ್ತೆ ಅಂತ ನನ್ನ ನಂಬಿಕೆ. ಕಳೆದ ಒಂದೂವರೆ ವರ್ಷದಿಂದ ನಾನು ಗಮನಿಸ್ತಾ ಇದ್ದೀನಿ, ಯಾವುದೇ ಲಾ ಅಂಡ್ ಆರ್ಡರ್ಗೆ ಡಿ ಎಸ್ ಪಿ ಅವಶ್ಯಕತೆನೇ ಇದ್ದಿಲ್ಲ. ಯಾವ್ದಾದ್ರು ಬಂದ್ರೆ ನಮ್ಮ ರೊಟೀನ್ ಅಡ್ಮಿನಿಸ್ಟ್ರೇಟಿವ್ ಸೂಪರ್ವೈಸರ್ ಇರ್ತದೆ ಬಿಟ್ರೆ ಅದಕ್ಕೆ ಪಬ್ಲಿಕ್ ಸುಮಾರು ಜನ ನನಗೆ ಕಂಟಿನ್ಯೂಸ್ ಕಾಂಟ್ಯಾಕ್ಟ್ ಇಲ್ಲ. ಆ ರೀತಿ ನಮ್ಮ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್ ಒಂದು ಕಡೆ ನಿಮ್ ಜೊತೆ ಸ್ನೇಹ ಬಾಂಧವ್ಯ ಬೆಳೆಸ್ತಾ ಇದ್ರೆ, ನೀವು ಯಾವುದೇ ಹಬ್ಬ ಹರಿದಿನಗಳು ಬರ್ಲಿ, ಏನೇ ಜಾತ್ರಾ ಮಹೋತ್ಸವಗಳಿರ್ಲಿ, ಎಲ್ಲರೂ ಅಣ್ಣ ತಮ್ಮಂದಿರ ತರ ಕೂಡಿ ಸಭ್ಯತೆ ಸೈಕ್ಯ ಸೌಖ್ಯತೆಯೊಂದಿಗೆ ನೀವು ನೆರವೇರಿಸ್ಕೊಳ್ತೀರಂತ ನನಗೆ ಆಶಾ ಭಾವನೆ ಇದೆ. ಆದ್ರೂ ಸಹ ಒಂದು ಈ ಸಂದರ್ಭದಲ್ಲಿ ಕೆಲವೊಂದು ಸೂಚನೆಗಳನ್ನು ಕೊಡುವುದು ನನ್ನ ಕರ್ತವ್ಯ ಆಗಿರುತ್ತೆ. ಅವರಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಇವತ್ತು ಶಬೆ ಬರಾತ್ ಇದೆ, ಶಬೆ ಬರಾತ ಶಬೆ ಬರಾತ್ ಇದೆ. ಅದಕ್ಕೆ ಕೆಲವು ಪಟ್ಟಣಗಳಲ್ಲಿ ನಾನು ಗಮನಿಸಿದಾಗ ಹಿರಿಯರು ಒಂದು ಭಾವೈಕ್ಯತೆಯಿಂದ, ಧರ್ಮದ ನಂಬಿಕೆಯಿಂದ ನಡ್ಕೊಂಡ್ರೆ ಈ ಪುಂಡಪೋಖರಿಗಳು, ಮುಖ್ಯವಾಗಿ ಯುವಕರು ಹೊರಗಡೆ ಬರೋದು, ಸ್ಟ್ರೀಟ್ ಲೈಟ್ಸ್ ಹೊಡೆಯೋದು, ವೀಲಿಂಗ್ ಮಾಡೋದು, ಇಂಥವು ಸಂದರ್ಭಗಳಿವೆ ಕೆಲವು ಪಟ್ಟಣಗಳಲ್ಲಿ. ನಾನೇ ಪೆಟ್ರೋಲ್ ಬಂಕ್ಗಳು ಸಹ ಸ್ಟಾಪ್ ಮಾಡಿಸಿದ ಸಂದರ್ಭನೂ ಇದೆ. ಬಟ್ ಆ ಅವಶ್ಯಕತೆ ಈ ಶಿಡ್ಲಘಟ್ಟ ಪಟ್ಟಣದಲ್ಲಿ ಇಲ್ಲ ಅಂತ ಅನಿಸ್ತಾ ಇದೆ. ದಯವಿಟ್ಟು ನೀವು ಇವತ್ತು ನಮಾಜ್ ಟೈಮ್ಗೆ ಹೇಳಿ, ನೀವು ಕೆಲವು ಮುಖಂಡರು ಹೇಳಿದಿರಾಗಲಿ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಿ ಅಂತ. ಆ ನಿಮ್ಮ ಹೇಳಿಕೆಗಳಿಗೆ ನನ್ನ ಅಭಿನಂದನೆ ಇರುತ್ತೆ. ನಮ್ಮ ಸಬ್ ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟರ್ಗೆ ಹೇಳ್ತಿದ್ದೀನಿ, ನೈಟು ಚೆಕ್ ಪೋಸ್ಟ್ ಹಾಕ್ಬಿಟ್ಟು ಯಾವುದೇ ಕಾರಣಕ್ಕೂ ವಿತೌಟ್ ಡಾಕ್ಯುಮೆಂಟ್ ಇರೋ ವಾಹನಗಳನ್ನು ಜಪ್ತು ಮಾಡಕ್ಕೆ ನಾನು ಸೂಚನೆ ನೀಡ್ತಾ ಇದ್ದೀನಿ. ಬಂದ್ಮೇಲೆ ಏನೋ ಸರ್ ಹುಡುಗ ಸರ್ ಅವ್ನು ಗೊತ್ತಿಲ್ಲದೆ ಮಾಡಿದ್ದಾನೆ, ಬಿಟ್ಬಿಡಿ ಸರ್ ಇದೊಂದ್ಸಲ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಪ್ರಾಬ್ಲಮ್. ನಿರ್ದಾಕ್ಷಿಣ್ಯವಾಗಿ rash and negligence case register ಮಾಡಕ್ಕೆ ನಾನು ಇನ್ಸ್ಪೆಕ್ಟರ್ ಸಬ್ ಇನ್ಸ್ಪೆಕ್ಟರ್ ಸೂಚನೆ ನೀಡ್ತಾ ಇದ್ದೀನಿ. ಅದಲ್ಲದೆ ನೀವು ಪ್ರೊಸೆಷನ್ ಹೋಗ್ಬೇಕಾದ್ರೂ ಸಹ ಎಲ್ಲ ಗುಂಪು ಸ್ಪ್ಲಿಂಟರ್ ಆಗದಂಗೆ, ಸ್ಕ್ಯಾಟರ್ ಆಗದಂಗೆ ಎಲ್ಲ ಒಟ್ಟಿಗೆ ಹೋಗ್ಬೇಕು. ನಿಮ್ಮ ಮುಖಂಡರು ಮುಂದಾಳತ್ವ ವಹಿಸಿ ಯಾವುದೇ ಅನಾಹುತಕ್ಕೆ ದಾರಿ ಕೊಡ್ದಂಗೆ ನೋಡಿಕೊಳ್ಳುವ ಜವಾಬ್ದಾರಿ ನಿಮ್ಮದು. ಇದರೊಂದಿಗೆ ನಮ್ಮ ಪೊಲೀಸ್ ಅವ್ರಿಗೂ ಸಹ ಹಬ್ಬದ ಪ್ರಯುಕ್ತ ಪ್ರತ್ಯೇಕವಾಗಿ ಎಲ್ಲೂ ಜಾಮ್ ಆಗದಂಗೆ, ಸಾಧ್ಯ ಆದ್ರೆ ಮುನ್ಸಿಪಾಲಿಟಿ ಅವ್ರ ಹತ್ರ ಡಿಸ್ಕಸ್ ಮಾಡಿ ಏನಾದ್ರು ಸಪರೇಟ್ ಪಾರ್ಕಿಂಗ್ ವ್ಯವಸ್ಥೆಯನ್ನು ಸಹ ಅಟ್ಲೀಸ್ಟ್ ಬೇರೆ ಟೈಮ್ ಇಲ್ಲ ಅಂದ್ರೂ ಹಬ್ಬದ ಟೈಮಲ್ಲಿ ಆದ್ರೂ ಮಾಡಿ ಅಂತ ನಿಮಗೆ ಸೂಚನೆ ನೀಡ್ತಾ ಇದ್ದೀನಿ. ಇದರೊಂದಿಗೆ ಇನ್ನೂ ಹಬ್ಬದ ಬಗ್ಗೆ ಮಾತಾಡ್ಬೇಕಂದ್ರೆ, ಕಷ್ಟ ಬಿದ್ದು ನಾಲ್ಕು ಗಂಟೆಗೆ ಎದ್ದು ಅಡಿಗೆ ಮಾಡಿ ಎಲ್ಲ ತೊಂದರೆ ತಗೊಳ್ಳೋರು ಮಹಿಳೆಯರು. ಆದ್ರೆ ಅವರು ತಿಂಡು ತೇಗ್ಬಿಟ್ಟು ಕೋಳಿ ಪಂದ್ಯ ವಾಡಿಕೆ ಇದೆ. ಕೆಲವರು ನಮ್ಮ ಪದ್ಧತಿ ಅಂತಾನು ಹೇಳ್ತಾರೆ. ಆ ಎರಡು ಕೋಳಿಗಳು ಅವು ಫೈಟ್ ಮಾಡ್ತಾ ಇದ್ರೆ ಅದ್ರ ಮೇಲೆ ಬೆಟ್ಟಿಂಗ್ ಆಡಿ ಮಹದಾನಂದ ತಗೊಳ್ಳುವ ಮನುಷ್ಯತ್ವ ಎಂಥದ್ದು ಇವತ್ತು ಅರ್ಥ ಆಗ್ತಾ ಇಲ್ಲ. ಅದಕ್ಕೆ ನಿರ್ದಾಕ್ಷಿಣ್ಯವಾಗಿ ಪಂದ್ಯ ಇಸ್ಪೀಟ್ ಆಡೋರ್ ಮೇಲೆ ಕ್ರಮ ಕೈಗೊಳ್ಳಬೇಕಂತ ನಾನು ಸೂಚನೆ ನೀಡಿದ್ದೀನಿ. ಇನ್ನೊಂದ್ಸಲ ಹೇಳ್ತಿದ್ದೀನಿ, ಅವ್ರ ಮೇಲೆ ರೌಡಿ ಶೀಟರ್ ಸಹ ಓಪನ್ ಮಾಡಕ್ಕೆ ಹೇಳ್ತಾ ಇದ್ದೀನಿ. ದಯವಿಟ್ಟು ನಿಮ್ ನಿಮ್ಗೆ ಯಾರಾದ್ರೂ ಪರಿಚಯ ಇರೋರಿಗೆ ಹೇಳಿ. ಪ್ರತ್ಯೇಕವಾಗಿ ನಾವು ಆಲ್ರೆಡಿ ಮಫ್ಟಿ ಪೊಲೀಸರು ಬಿಟ್ಟಿದ್ವಿ. ಯಾವುದೇ ಕಾರಣಕ್ಕೂ ನಮ್ಮ ಹಬ್ಬ ಇದೆ ಅಂತ ಹೇಳಿ ರಾಜ ರೋಜಾರಾಶವಾಗಿ ಎಲ್ಲಾದ್ರೂ ಟೆಂಟ್ಗಳು ಹಾಕೊಳ್ಳೋದು, ಏ ಹಬ್ಬದ ದಿವಸ ಏನ್ ಸರ್ ಆಡಿದ್ರೆ ಅನ್ನೋದು. ಇನ್ನೊಂದು ಹೊಸ ಬಟ್ಟೆ ಧರಿಸಿ ನಿಮ್ಮ ಹೆಂಡತಿ ಮಕ್ಕಳ ಜೊತೆ ಸ್ಪೆಂಡ್ ಮಾಡಿ. ಹಬ್ಬದ ದಿವಸ ಯಾಕೆ ಆ ಜ್ಯೂಸ್ ಅಲ್ಲಿ ಕಳ್ಕೊಳ್ಳೋ ದುಡ್ಡಿಗೆ ಇನ್ನೊಂದು ಡ್ರೆಸ್ ಕೊಡ್ಸ್ಬೋದಲ್ಲ ನಿಮ್ಮ ಮಕ್ಕಳಿಗೆ, ಎಜುಕೇಶನ್ ಮೇಲೆ ಫೋಕಸ್ ಮಾಡ್ಬೋದಲ್ವಾ? ಅದ್ ಬಿಟ್ಬಿಟ್ಟು ಅಲ್ಲಿ ಹೋಗೋದು, ಅಲ್ಲಿ ಕುಡ್ಕ ನನ್ ಮಕ್ಳು ಬರ್ತಾರೆ, ಅವ್ನು ಸೋತೋಗೋದು, ಗಲಾಟೆ ಮಾಡ್ಕೊಳ್ಳೋದು, this leads to law and order. ಮತ್ತೆ ಅದಕ್ಕೆ ಈ ಕರಗ ಹಬ್ಬದಲ್ಲಿ ಸಹ ಕೆಲವೊಂದು ಕರಗಗಳಲ್ಲಿ ನಮ್ಮ ಏರಿಯಾಗೆ ಬಂದಿಲ್ಲ, ನಮ್ಮ ಏರಿಯಾಗೆ ಬರ್ಬೇಕು ಅನ್ನೋ ಡಿಫ್ರೆನ್ಸ್ ಇರ್ತದೆ. ಈ ಎಲ್ಲಮ್ಮ ಕರಗಕ್ಕೆ ಆ ಡಿಫ್ರೆನ್ಸ್ ಇಲ್ಲ ಅಂತ ಅನ್ಕೊಂಡಿದ್ದೀನಿ. ಹಾಗೆ ಏನೇ ಇದ್ರೂ ಸಹ ನಮ್ಮ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್ ಅಟೆಂಡ್ ಮಾಡ್ತಾರೆ. ಏ ಸಣ್ಣ ವಿಷಯ ಆದ್ರೂ ಸಹ ನಿಮ್ಮಲ್ಲಿ ಕೇಳ್ಕೊಳ್ಳೋದು ಪೊಲೀಸರ ಗಮನಕ್ಕೆ ತಗೊಂಡು. ಸುಮಾರು ಸಂದರ್ಭಗಳಲ್ಲಿ ಸರ್ ಸಣ್ಣದಲ್ಲ ಸರ್, ನಿಮ್ಗೆ ಏನ್ ಹೇಳೋದು ಅನ್ಕೊಂಡ್ರೆ ಅದು ದೊಡ್ಡದಾಯ್ತು ಅನ್ನೋ ಸಂದರ್ಭಗಳಿವೆ. ಅದಕ್ಕೆ ಅದಕ್ಕೆ ಯಾವುದೇ ರೀತಿ ಅಂತ ಸಂದರ್ಭಗಳಿಗೆ ಅವಕಾಶ ಕೊಡದೆ ಸಣ್ಣ ವಿಷಯ ಆದ್ರೂ ಸಹ ಪೊಲೀಸರ ಗಮನಕ್ಕೆ ತಂದು ಪೊಲೀಸರ ಸಹಕಾರದೊಂದಿಗೆ ನೀವೆಲ್ಲ ಈ ಮೂರು ಹಬ್ಬಗಳನ್ನು ಮಾಡ್ಕೋಬೇಕಂತ ನಿಮ್ಮೆಲ್ಲರಿಗೂ ಕೇಳ್ಕೊಳ್ತಿದ್ದೇನೆ. ಶಾಂತಿ ಸೌಹಾರ್ದತೆ, ಶಾಂತಿ ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ನೀವೆಲ್ಲರೂ ನಮ್ಮ ಪೊಲೀಸ್ ಇಲಾಖೆ ಕೈ ಜೋಡಿಸ್ತೀರಂತ ನನಗೆ ನಂಬಿಕೆ ಇದೆ. ಮತ್ತೆ ಇನ್ನೊಂದು, ನಾವು ಸಿ ಸಿ ಟಿವಿ ಪ್ರತಿಯೊಬ್ಬ ಮನೆಯಲ್ಲೂ ಸಹ ಇರ್ಬೇಕು, ಪ್ರತಿಯೊಬ್ಬ ಅಂಗಡಿಯಲ್ಲಿ ಇರ್ಬೇಕು ಅಂತ ನಾನು ಹೇಳಿದ್ದೆ. ಅದರ ಪ್ರಕಾರ ನೋಟಿಸ್ ಸಹ ಕೊಡ್ತಿದ್ದೀರಿ. ಸುಮಾರು ಜನ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ಸ್ ಅಲ್ಲಿ ಏನಾಗ್ತದೆ ಅಂದ್ರೆ ಸಿ ಸಿ ಟಿವಿ ಹಾಕಿದೀರಿ ಅಂದ್ರೆ ಅವ್ರು ಹಾಕಿದೀವಿ ಅಂತಾರೆ, ನೋಡಿದ್ರೆ ಹಿಂಗಿರ್ತದೆ. ಅಂದ್ರೆ ಅವ್ರ ಪ್ರಿಮೈಸಸ್ ಮಾತ್ರ, ಅವ್ರ ಅಂಗಡಿಯಲ್ಲಿ ಯಾವ್ದು ಬರುತ್ತೆ, ಅವ್ರು ಯಾವ್ದು ಅಂಗಡಿ ಬರುತ್ತೆ, ಅವ್ರದ್ದು ಗಲ್ಲಾ ಪೆಟ್ಟಿಗೆ ಏನು, ಅಷ್ಟು ಮಾತ್ರ ಅವರು ಫೋಕಸ್ ಮಾಡ್ತಾರೆ. ನಮಗ್ ಬೇಕಾಗಿರೋದು ಹಿಂಗಲ್ಲ, ಹಿಂಗ್ ಜೊತೆಗೆ ಹಿಂಗೂ ಇರ್ಬೇಕು. ರೋಡಲ್ಲಿ ಯಾರು ಸಪೋಸ್ ಯಾವ್ದು ಲಾಸ್ಟ್ ಟೈಮು ಒಂದು ಚೈನ್ ಕಿತ್ಕೊಂಡು ಹೋದ್ರು ಮೆಡಿಕಲ್ ಸ್ಟಾಪ್, ಅಲ್ಲಿ ಸುತ್ತಲೂ ಎಲ್ಲ ಸಿ ಸಿ ಟಿವಿ ಪಕ್ಕ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಅದಕ್ಕೆ ಪುರಸಭೆ ಅಧ್ಯಕ್ಷರು ಬಂದಿದ್ದಾರೆ, ಅವ್ರಿಗೂ ಸಹ ನೀವು ಮನೆಗೆ ಪರ್ಮಿಷನ್ ಕೊಡೋ ಟೈಮ್ಗೆ hundred percent C C T V ಇರ್ಲೇಬೇಕಂತ ಒಂದು ಕ್ಲಾಸ್ ಹಾಕಿ ಸಿ ಸಿ ಟಿವಿ ಬರ್ತದೆ.
ಒಳ್ಳೇದು.
ಒಂದು ಸಿ ಸಿ ಟಿವಿ ಇದ್ರೆ ಒಬ್ಬ ಕಾನ್ಸ್ಟೇಬಲ್ ಇದ್ದಂಗೆ ನಿಮ್ಗೆ. ಬೇರೆಯವರು ಯೋಚನೆ ಮಾಡ್ತಾರೆ, ಅಯ್ಯೋ ಸಿ ಸಿ ಟಿವಿ ಇದೆ ಬಿಡಪ್ಪ ಅಲ್ಲಿ ಯಾಕೆ ಅಂತ, ಆ ಟೈಪ್ ಮನೋಭಾವನೆ ಇರ್ತದೆ. ಕಂಟ್ರೋಲ್ ಆಗ್ತದೆ, ಕ್ರೈಮ್ ಕಂಟ್ರೋಲ್ ಆಗ್ತದೆ. ಅದಕ್ಕೆ ಪ್ರತಿಯೊಂದು ಅಂಗಡಿಯಲ್ಲೂ ಸಿ ಸಿ ಟಿವಿ ಇರಬೇಕು, ಪ್ರತಿಯೊಂದು ಮನೆಯಲ್ಲೂ ಸಿ ಸಿ ಟಿವಿ. ಮತ್ತೆ ನಾನು ಸುಮಾರು ಸಲ ಅಬ್ಸರ್ವ್ ಮಾಡ್ತಿರ್ತೀನಿ, ಪೊಲೀಸ್ ಸ್ಟೇಷನ್ ಮುಂದೆನೆ ಟ್ರಿಪಲ್ ರೈಡಿಂಗ್ ಹೋಗ್ತಾರೆ ವಿತೌಟ್ ಹೆಲ್ಮೆಟ್ ಅಂತ. ಯಾರು ಹೆಲ್ಮೆಟ್ ಹಾಕೋದಿಲ್ಲ. ಹೆಲ್ಮೆಟ್ ಹಾಕೋದು ನಿಮ್ಗೋಸ್ಕರ, ಪೊಲೀಸ್ಗೋಸ್ಕರ ಅಲ್ಲ ಅಂತ ಸುಮಾರು ಸಲ ಹೇಳಿದ್ರು. ಅದು ಆದ್ರೂ ಸಹ ಅದು ಇಂಪ್ಲಿಮೆಂಟೇಷನ್ ಆಗ್ತಾ ಇಲ್ಲ. ಇನ್ಮೇಲೆ ಯಾರಾದ್ರೂ ಸ್ಟೇಷನ್ ಮುಂದೆ ಟ್ರಿಪಲ್ ರೈಡಿಂಗ್ ಆದ್ರೆ ಮುಲಾಜಿಂದ ಗಾಡಿ ಸೀಸ್ ಮಾಡೋದು, ಬ್ಯಾರಿಕೇಡ್ಸ್ ಹಾಕಿ ಚೆಕ್ ಮಾಡಿ. ಬೇರೆ ಎಲ್ಲ ಹೇಳೋದಿಲ್ಲ.
ಹೆಲ್ಮೆಟ್ ಹಾಕಿ.
ಅವ್ರಿಗೂ ಗೊತ್ತು. ಹೋಗ್ಬೇಕಾದ್ರೆ ಹೆಲ್ಮೆಟ್ ಇವರೇ ಹಾಕಲ್ಲ, ಏನ್ ಹೇಳ್ತೀವಿ ಅದಕ್ಕೆ ಹೇಳಿ? ಇಷ್ಟರಲ್ಲಿ ಎಷ್ಟು ಜನಕ್ಕೆ ಹೆಲ್ಮೆಟ್, ಎಷ್ಟು ಜನಕ್ಕೆ ಟೂ ವೀಲರ್ ಇದೆ, ಎಷ್ಟು ಜನ ಹೆಲ್ಮೆಟ್ ಹಾಕಲ್ಲ?
ತಲೆ ಹೊಡೆದು ಸರ್ ಇಲ್ಲ ಊರಿ.
ನೀವು ಬಿದ್ದ ತಕ್ಷಣ ತಲೆ ಮುಡಿ, ಏನ್ ನಿಮ್ದೇನು ಚಿಕ್ಕ ಪಾಪ್ಯುಲೇಟೆಡ್ ಅಲ್ಲ, ಇಲ್ಲಿ ಫಾಸ್ಟ್ ಆಗಿ ಹೋಗ್ತಿರ್ತಾರೆ. ಈಗ ಜೀವ ಇಲ್ಲದೆ ಇರೋದು ಇದಕ್ಕೆ ಒಂದು ಟೆಂಪರ್ ಗ್ಲಾಸು ಅದು ಇದು ಹೊಸದ್ ಅಂದ ತಕ್ಷಣನೇ ಅವ್ರು ನೀಟಾಗಿ ಹತ್ತು ಸಲ ಉಜ್ಜಿ ನೋಡ್ತಾರೆ, ಡಸ್ಟ್ ಆಗ್ಬಾರ್ದು, ಏನು ಸ್ಕ್ರಾಚ್ ಆಗ್ಬಾರ್ದು ಅಂತ. ಮತ್ತೆ ನಮ್ಮ ತಲೆಗೆ ಯಾಕೆ ನಾವು ಕೇರ್ ಮಾಡಬಾರ್ದು? ಮಾಡ್ಬೇಕು.
ಮಾಡ್ಬೇಕು.
Okay, thank you.
ಬಂದಿರೋದ್ರಿಂದ ನಮ್ಮ ಶಿಡ್ಲಘಟ್ಟ ನಗರದಲ್ಲಿ ಎಲ್ಲರಿಗೂ ಒಬ್ಬೊಬ್ಬರ ಅಭಿಪ್ರಾಯನ ಬಹಳ ವಿಶೇಷವಾಗಿ ಒಳ್ಳೆ ಅರ್ಥಗರ್ಭಿತವಾಗಿ ಹೇಳಿದಿರಿ. ಅದೇ ಕೂಡ ನಮ್ಗೆ ಒಂದೇ ಪ- ನಾವು ಕೇಳೋದು ನಿಮ್ಮನ್ನ, ಹಸೆ ಕರ್ಗ ಮುಗೀತದೆ, ಹಸೆ ಕರ್ಗ ಆದ್ಮೇಲೆ ಚಂದ್ರ ಕಾಣಿಸ್ತಾನ ಅಂದ ತಕ್ಷಣ ಯಾವ ಡೇಟ್ ಫಿಕ್ಸ್ ಆಗುತ್ತೆ, ಅವ್ರದ್ದು ಬಂದೋಬಸ್ತ್ ಏನ್ ಬೆಳಿಗ್ಗೆ ಇರುತ್ತೆ. ಆಮೇಲೆ ಅವ್ರವ್ರ ಕಾರ್ಯಕ್ರಮ, ಅವ್ರವ್ರ ಹಬ್ಬ, ಮೂವತ್ತು ದಿವಸ ಉಪವಾಸ ಇದ್ದು ಅವ್ರವ್ರ ಕಾರ್ಯಕ್ರಮ ಏನೋ ಒಂದು ನಮಾಜ್ ಮಾಡ್ಕೊಂಡು ಅವರು ಕೂಡ ಹೋಗ್ತಾರೆ. ಅವ್ರದ್ದೇ ನಮ್ಮಮ್ಮ ಅಂದ್ರೆ ಒಂದ್ ಅವರ್ ಹನ್ನೊಂದು ಗಂಟೆ ಕಲ ಮುಗಿದೋಗುತ್ತೆ, ಹನ್ನೆರಡು ಗಂಟೆ ಒಳಗೆ ಮುಗ್ದೋಗುತ್ತೆ. ಅದಾದ್ಮೇಲೆ ನಮ್ ಕರ್ಗ ಇರುತ್ತೆ. ಅವಾಗ ಹಬ್ಬ ಯಾವತ್ತಿರೋದು? ಮೂವತ್ತನೇ ತಾರೀಕು ಯುಗಾದಿ ಹಬ್ಬ. ಹಬ್ಬ ಮುಗೀತದೆ. ಹೊಸತಡ್ಕೆ ಇರೋದು ಮಂಗಳವಾರ. ಹೊಸತಡ್ಕು ಮಂಗಳವಾರ, ಇಲ್ಲ ಒಂದು ಡೇಟ್ ಮುಂದಕ್ಕೆ ಬುಧವಾರ ಆಗ್ಲಿ ಆಗ್ಲಿ ಯಾವುದೇ ಇರ್ಲಿ, ನಮಗೆ ನೀವು ನಮ್ಮ ಶಿಡ್ಲಘಟ್ಟ ನಗರ ಮತ್ತು ತಾಲೂಕಿನಾದ್ಯಂತ ಹೊರಗಡೆಯಿಂದ ಬರೋಂತ ವ್ಯಕ್ತಿ ಯಾರೇ ಇದ್ರೆ ಕಿಡಿಗೇಡಿಗಳು ತಾವೇ ಅವ್ರನ್ನ ಅವಾಯ್ಡ್ ಮಾಡಿ, ಯಾವುದೇ ನಾವು ಕೊಡಂತೂ ಕೊಡೋದಿಲ್ಲ. ಅದರಿಂದ ಏನ್ ನಮ್ಮ ಇವತ್ತು ನಮ್ಮ ಸಾಹೇಬರು ಕೆಲವೊಂದು ಡೈರೆಕ್ಷನ್ ಕೊಡ್ತಾರೆ, ತಮಗೆ ವಿಚಾರಗಳನ್ನ ಹೇಳ್ತಾರೆ. ಹಂಗೆ ನೀವು ಕೂಡ ಸಾರ್ವಜನಿಕವಾಗಿ ನಮ್ಗೆ ಪೊಲೀಸ್ ಜಡ್ಸೇನಿ ಸ್ನೇಹ ಪೊಲೀಸಾಗಿ ನಮ್ಗೆ ಸಹಕಾರ ಮಾಡ್ಬೇಕು. ನಮ್ಗೇನ್ ದುರುದ್ದೇಶ ಇರಲ್ಲ. ಅಲ್ಲಿ ಯಾರೋ ಒಬ್ಬ ಕುಡಿದು ಗಲಾಟೆ ಮಾಡ್ತಾ ಇರ್ತಾನೆ, ಅಟ್ಲೀಸ್ಟ್ ನಮ್ಮಲ್ಲಿ ಪರಿಚಯ ಇರ್ತೀರಲ್ಲ ಅವ್ರನ್ನ ಇಂಥದ್ದು ಎಮರ್ಜೆನ್ಸಿ ನೀವು ಕೂಡ ಕೈ ಮಾಡಕ್ ಹೋಗ್ಬೇಡಿ. ಪೊಲೀಸ್ ಹೇಳಿದ್ರೆ ಅವ್ರನ್ನ ಕಾನೂನು ರೀತಿಯಲ್ಲಿ ಯಾವ ರೀತಿ ತಗೊಂಡು ಹೋಗ್ಬೇಕಂತ ಕೆಲಸ ಮಾಡೋಣ ಮಾಡಬೇಕು ಅಂತೇಳಿ ಎಲ್ಲಾರು ಇದೇ ತರ ನಮ್ಮ ಶಿಡ್ಲಘಟ್ಟ ನಗರದಲ್ಲಿ ನಡ್ಕೊಂಡು ಹೋಗ್ಲಿ. ಮುಂದೆ ಬರ್ತಕ್ಕಂಥ ಯಾತ್ರೆಗಳು ಕೂಡ ಸೋದರತ ಭಾವನೆಗಳು ಇರ್ಲಿ ಅಂತ ಹೇಳ್ಬಿಟ್ಟು ನಾವು ಪೀಸ್ ಪೀಸ್ ಕಮಿಟಿ ಶಾಂತಿ ಸಭೆಯನ್ನು ಕರೆದಿದ್ದೀವಿ. ಅದರಿಂದ ನಮ್ಮ ಸಾಹೇಬರು ಕೂಡ ಮಾತಾಡ್ತಾರೆ. ಅದ್ರ ಜೊತೆ ಇನ್ನೊಂದು ವಿಚಾರ ಹೇಳ್ಬಿಡ್ತೀನಿ. ಮಟ್ಕ, ಜೂಜಾಟ, ಕೋಳಿ ಪಂದ್ಯವು ಮತ್ತೆ ಕ್ರಿಕೆಟ್ ಬೆಟ್ಟಿಂಗು ನಿರ್ದಿಕ್ಷಣವಾಗಿ ಇವುಗಳ ಮುಖಾಂತರನೇ ಹೋಗ್ತದೆ. ನಾವ್ ಯಾವುದೇ ಕಾರಣಕ್ಕೂ ಪೆಂಡಾಲ್ ಹಾಕಿ ಆಡ್ಸೋದು, ಯಾರನ್ನ ಮಾತು ಕೇಳಿದೀನಿ ಅಂತ ಆಡ್ಸೋದು, ಅವ್ರ ಮ್ಯಾಗೇನೋ ಆಡೋ ಇವ್ರು ಹೇಳಿದಾರೆ ಅಂತ ಆಡೋದು, ಊರುಗಳಲ್ಲಿ, ಗ್ರಾಮಗಳಲ್ಲಿ, ಹೆಡ್ ಕ್ವಾರ್ಟರ್ಗಳಲ್ಲಿ, ನೀಲಗಿರಿ ತೋಪುಗಳಲ್ಲಿ ಏನಾದ್ರೂ ಸಿಕ್ಕಿದ್ರೆ ಮಾತ್ರ ನಾನು ಅದರಲ್ಲಿ ಯಾರು ಹೇಳಿದ್ರು ಕೇಳಲ್ಲ, ನಿರ್ದಿಕ್ಷಣವಾಗಿ ಕಾನೂನು ಕ್ರಮ ತಗೊಂತೀವಿ, ಬಿಡೋದು ಇಲ್ಲ. ಎಷ್ಟೆಷ್ಟು ಆಟ ಆಡಿದಾವೋ, ಎಷ್ಟೆಷ್ಟು ಕೇಸ್ಗಳಾಗಿದಾವೋ ಅವ್ರನ್ನೆಲ್ಲ ರೌಡಿ ಶೀಟರ್ ಮಾಡಿ ಎಸ್ಟಾರ್ಮೆಂಟ್ ಮಾಡಿ ಕೂಡ ಮಾಡ್ತೀವಿ. ತಾಲೂಕಿನಿಂದ ಆಚೆ ಇರ್ಬೇಕು, ಡಿಸ್ಟಿಕ್ ಇಂದ ಆಚೆ ಹೋಗ್ಬೇಕನ್ನ ಆ ಕೆಲಸ ಅಂತೂ ಗ್ಯಾರಂಟಿ ಆಗ್ತದೆ. ಇಸ್ಪೀಟ್ ಆಡೋರ್ಗಂತೂ ಯಾವುದೇ ಕಾರಣಕ್ಕೆ ನಮ್ಮಲ್ಲಿ ಮರ್ಜಿಲ್ಲ. ಏನೋ ನಿಮ್ ಕಷ್ಟ, ಒಳ್ಳೆತನ, ಏನೋ ಪ್ರಾಬ್ಲಮ್ ಆಗಿದೆ, ಪ್ರೀತಿ ಬಾಂಧವ್ಯ, ಕಷ್ಟ ದುಃಖಗಳು ಏನೇನಿದ್ರೆ ನಮ್ ಕೈಲಾದಷ್ಟು ಕಾನೂನು ರೀತಿಯಲ್ಲಿ ಸಹಾಯ ಮಾಡ್ಕೊಳ್ಳೋಕೆ ನಾವು ಸನ್ನದ್ಧರಾಗಿರ್ತೀವಿ. ಇದ್ರ ಬಿಟ್ಟು ನಾನು ಇನ್ನೊಂದು ಇನ್ನೂ ವಿಚಾರಗಳು ನಮ್ಮ ಸಾಹೇಬರು ಮಾತಾಡ್ತಾರೆ. ಇಷ್ಟು ಹೇಳಿ ನಾನು ನೀವೆಲ್ಲ ಸಹಕಾರ ಮಾಡ್ತೀರಿ ಅಂತೇಳಿ ಶಿಡ್ಲಘಟ್ಟ ನಗರ ಜನತೆ ಮತ್ತು ತಾಲೂಕಿನ ಜನತೆ ಎಲ್ಲರೂ ನಾಗರಿಕ ಬಂಧುಗಳಿಗೆ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಶಿಡ್ಲಘಟ್ಟ ನಗರ ಪೊಲೀಸ್ ಠಾಣೆಯಲ್ಲಿ ಮುಂಬರುವ ಯುಗಾದಿ, ರಂಜಾನ್, ಎಲ್ಲಮ್ಮ ಕರಗ ಉತ್ಸವಗಳ ಬಗ್ಗೆ ಶಾಂತಿ ಸಭೆ ಏರ್ಪಡಿಸಿದ್ದು, ಎಲ್ಲ ಮುಖಂಡರು, ಪತ್ರಿಕಾ ಮಿತ್ರರೆಲ್ಲ ಭಾಗವಹಿಸಿರುತ್ತಾರೆ. ಈ ಏಕಕಾಲದಲ್ಲಿ ಈ ಮೂರು ಹಬ್ಬಗಳು ಬಂದಿರೋದ್ರಿಂದ ಸಾರ್ವಜನಿಕರಲ್ಲಿ ಯಾವುದು ಭೇದ ಭಾವವಿಲ್ಲದೆ ಭಾವೈಕ್ಯತೆಯಿಂದ ಹಬ್ಬ ನೆರವೇರಿಸಲು ನಾವು ಮನವಿ ಮಾಡಿಕೊಳ್ಳುತ್ತೇವೆ. ಇದರ ಜೊತೆಗೆ ಯುಗಾದಿ ಹಬ್ಬದ ದಿವಸ ಕೋಳಿ ಪಂದ್ಯ, ಇಸ್ಪೀಟ್ ಇಂಥ ಜೂಜು ಕಡ್ಡಾಯವಾಗಿ ಆಡಬಾರ್ದು ಅಂತ, ಯಾರಾದರೂ ಇಂಥ ಇದರಲ್ಲಿ ಭಾಗವಹಿಸಿದರೆ, ಇದರ ಜೊತೆಗೆ I P L start ಆಗಿದೆ, ಕ್ರಿಕೆಟ್ ಬೆಟ್ಟಿಂಗ್ ಸಹ ಯಾರು ಆಡಬಾರ್ದು ಅಂತ, ಇನ್ ಕೇಸ್ ಏನಾದರೂ ಇಂಥ ಇಲ್ಲಿಗಲ್ ಕೃತ್ಯಗಳಲ್ಲಿ ಭಾಗವಹಿಸಿದರೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತಿದ್ದೇವೆ ಅಂತ ಅವರಿಗೆ ಎಚ್ಚರಿಕೆ ನೀಡಲಾಗುತ್ತೆ. Thank you.